ನಮಸ್ಕಾರ ಸ್ನೇಹಿತರೆ, ನೀವು ಕೇಳುತ್ತಿರುವುದು ರಾಶಿ ರಹಸ್ಯ ಚಾನೆಲ್. ಇಲ್ಲಿ ನಾವು ಪ್ರತಿಯೊಂದು ರಾಶಿಯೊಳಗಿನ ನಿಜವಾದ ಭಾವನೆ, ಅದರ ಶಕ್ತಿ ಮತ್ತು ಅದರ ರಹಸ್ಯವನ್ನ ಅನಾವರಣಗೊಳಿಸುತ್ತೇವೆ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡಲಿರುವುದು ಕರ್ಕ ರಾಶಿಯವರ ಬಗ್ಗೆ. ಹೌದು, 2026 ವರ್ಷವು ನಿಮ್ಮ ಜೀವನದ ಅತ್ಯಂತ ಭಾವನಾತ್ಮಕ, ಆಳವಾದ ಮತ್ತು ಆತ್ಮಸ್ಪರ್ಶಿಯಾದ ವರ್ಷವಾಗಲಿದೆ. ನೀವು ಕೇಳುತ್ತಿದ್ದೀರಾ, ಏನು ವಿಶೇಷ ಇದೆ ಈ ವರ್ಷದಲ್ಲಿ ಎಂದು. ಆದರೆ ಈ ಬಾರಿ ಚಂದ್ರದೇವತೆ ಸ್ವತಃ ನಿಮ್ಮ ಹೃದಯದ ಬಾಗಿಲು ತಟ್ಟಲಿದ್ದಾರೆ. ಕರ್ಕ ರಾಶಿಯವರು ಎಂದರೆ ಭಾವನೆಗಳ ಸಾಗರವೇ. ನಿಮ್ಮ ಹೃದಯದಲ್ಲಿ ಪ್ರೀತಿ ತುಂಬಿರುತ್ತದೆ, ಕಾಳಜಿಯು ತುಂಬಿರುತ್ತದೆ. ಆದರೆ ಕೆಲವೊಮ್ಮೆ ನೀವು ಅದನ್ನು ಹೊರಗೆ ತೋರಿಸಲು ಹೆದರುತ್ತೀರಿ. 2026ರಲ್ಲಿ ಆ ಹೆದರಿಕೆಯ ಪರದೆ ಕಿತ್ತು ಹೋಗಲಿದೆ. ಈ ವರ್ಷ ನೀವು ನಿಮ್ಮೊಳಗಿನ ಶಕ್ತಿ, ನಿಮ್ಮ ನಿಜವಾದ ವ್ಯಕ್ತಿತ್ವವನ್ನು ಅರಿಯುವ ಸಮಯ ಬಂದಿದೆ. ಜನವರಿ ತಿಂಗಳು ಶುಭಾರಂಭ. ಕೆಲವು ಅಸ್ಪಷ್ಟ ವಿಚಾರಗಳು ಸ್ಪಷ್ಟವಾಗುತ್ತವೆ. ಕಳೆದ ವರ್ಷ ನಿಮ್ಮ ಮನಸ್ಸಿನಲ್ಲಿ ಇದ್ದ ಚಿಂತೆಗಳು, ಗೊಂದಲಗಳು ನಿಧಾನವಾಗಿ ಮಾಯವಾಗುತ್ತವೆ. ಒಂದು ಶಾಂತ ಬೆಳಗಿನಂತಾಗುತ್ತದೆ ನಿಮ್ಮ ಜೀವನ. ಈ ವರ್ಷ ಚಂದ್ರನ ಪ್ರಭಾವ ಅತ್ಯಂತ ಬಲವಾಗಿರುವುದರಿಂದ ಮನಸ್ಸಿನ ಏರುಪೇರುಗಳು ಬರುವುದು ಸಹಜ. ಆದರೆ ಈ ಬಾರಿ ಅದು ನಾಶಕಾರಕವಲ್ಲ, ಅದು ಪರಿವರ್ತನೆಯ ಶಕ್ತಿ. ಒಮ್ಮೆ ಯೋಚಿಸಿ, ಸಮುದ್ರದ ಅಲೆಗಳು ಹೇಗೆ ಬರುತ್ತವೆಯೋ ಹಾಗೆ ನಿಮ್ಮ ಭಾವನೆಗಳು ಕೂಡ ಬರುತ್ತವೆ, ಹೋಗುತ್ತವೆ. ಆದರೆ 2026ರಲ್ಲಿ ನೀವು ಅಲೆಗಿಂತಲೂ ಸಮುದ್ರವಾಗುತ್ತೀರಿ, ಅಂದರೆ ಸ್ಥಿರತೆ ಪಡೆಯುತ್ತೀರಿ. ಗುರುಗ್ರಹನ ಆಶೀರ್ವಾದದಿಂದ ಮಾರ್ಚ್ನಿಂದ ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು ಕಾಣುತ್ತವೆ. ಹೊಸ ಕೆಲಸ, ಹೊಸ ಸಂಬಂಧ ಅಥವಾ ಹೊಸ ಆದಾಯದ ಮೂಲ ಯಾವುದಾದರೂ ನಿಮ್ಮ ದಾರಿಯಲ್ಲಿ ಬರುತ್ತದೆ. ಪ್ರೀತಿ ಮತ್ತು ಸಂಬಂಧಗಳು ಭಾವನಾತ್ಮಕ ಶ್ರೇಷ್ಠ ಭಾಗ. ಕರ್ಕ ರಾಶಿಯವರು ಪ್ರೀತಿಯನ್ನು ಹೃದಯದಿಂದ ಅನುಭವಿಸುವವರು. ನೀವು ಒಮ್ಮೆ ಯಾರನ್ನಾದರೂ ಪ್ರೀತಿಸಿದರೆ ಸಂಪೂರ್ಣವಾಗಿ ಅವರೊಳಗೆ ಬೆರೆತು ಹೋಗುತ್ತೀರಿ. 2026ರಲ್ಲಿ ಪ್ರೀತಿಯ ವಿಷಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ವಿಶೇಷ ತಿರುವು ಬರಬಹುದು. ಒಬ್ಬ ಕರ್ಕ ರಾಶಿಯ ಹುಡುಗಿ ಇದ್ದಾಳೆ ಎಂದು ಕಲ್ಪಿಸೋಣ. ಕಳೆದ ವರ್ಷ ಅವಳ ಮನಸ್ಸು ನೋವಿನಿಂದ ತುಂಬಿತ್ತು. ಅವಳ ನಂಬಿಕೆಯ ವ್ಯಕ್ತಿ ದೂರ ಹೋಗಿದ್ದ. ಆದರೆ ಈ ವರ್ಷ ಆ ನೋವಿನ ಸ್ಥಳದಲ್ಲಿ ಬೆಳಕಿನ ಕಿರಣ ಬರುವುದು. ಹೊಸ ವ್ಯಕ್ತಿಯ ಪ್ರವೇಶವೋ ಅಥವಾ ಹಳೆಯವರಿಂದ ಕ್ಷಮೆಯೋ ಏನೇ ಆಗಿರಲಿ, ಆಕೆಯ ಹೃದಯ ಮತ್ತೆ ಜೀವಂತವಾಗುತ್ತದೆ. ಈ ರೀತಿಯ ಶಕ್ತಿ ನಿಮ್ಮಲ್ಲಿಯೂ ಬರುತ್ತದೆ. ಮದುವೆಯಾದವರು ಪರಸ್ಪರದ ಮನಸ್ಸುಗಳನ್ನು ಹೆಚ್ಚು ಅರ್ಥ ಮಾಡಿಕೊಳ್ಳುತ್ತಾರೆ. ಪ್ರೀತಿಯ ವಿಷಯದಲ್ಲಿ ಒಂದೇ ವಿಷಯ ನೆನಪಿರಲಿ, ಚಂದ್ರನಂತಿರುವ ನೀವು ಭಾವನೆಗೆ ಒಳಗಾಗುತ್ತೀರಿ, ಆದರೆ ತಾಳ್ಮೆ ಮತ್ತು ವಿಶ್ವಾಸ ಇದ್ದರೆ ನಿಮ್ಮ ಪ್ರೀತಿ ಶಾಶ್ವತವಾಗುತ್ತದೆ. ವೃತ್ತಿ ಮತ್ತು ಉದ್ಯೋಗ ಜೀವನ. 2026 ಕರ್ಕ ರಾಶಿಯವರಿಗೆ ಕೆಲಸದಲ್ಲಿ ಬೆಳವಣಿಗೆಯ ವರ್ಷ. ಹಿಂದಿನ 2 ವರ್ಷಗಳಲ್ಲಿ ನಿಮ್ಮ ಪ್ರಯತ್ನಗಳು ಫಲ ನೀಡದೇ ಇದ್ದರೆ ಈ ವರ್ಷ ಗುರುಗ್ರಹ ಮತ್ತು ಸೂರ್ಯಗ್ರಹಗಳ ಅನುಗ್ರಹದಿಂದ ಅದ್ಭುತ ಫಲಿತಾಂಶ ಬರುತ್ತದೆ.
ಒಬ್ಬ ಕರ್ಕ ರಾಶಿಯ ಯುವಕ ಇದ್ದಾನೆ, ಶಾಂತವಾಗಿ ಕೆಲಸ ಮಾಡುತ್ತಿದ್ದರೂ ಯಾರಿಗೂ ಗಮನಕ್ಕೆ ಬಂದಿರಲಿಲ್ಲ. ಆದರೆ ಈ ವರ್ಷ ಅವನ ಸತ್ಯನಿಷ್ಠೆ, ಅವನ ಶ್ರಮ ಮತ್ತು ಪ್ರಾಮಾಣಿಕತೆ ಬೆಳಕಿಗೆ ಬರುತ್ತದೆ. ಮೇಲಧಿಕಾರಿಗಳು ಅವನ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ, ಹೊಸ ಹುದ್ದೆ ನೀಡುತ್ತಾರೆ. ಇದು ಕೇವಲ ಕಥೆಯಲ್ಲ, ಈ ರೀತಿಯ ಘಟನಾವಳಿಗಳು ಅನೇಕ ಕರ್ಕ ರಾಶಿಯವರ ಜೀವನದಲ್ಲಿ ನಡೆಯುವು. ಉದ್ಯಮದಲ್ಲಿರುವವರು ಹೊಸ ಯೋಜನೆಗಳನ್ನು ಪ್ರಾರಂಭಿಸಬಹುದು. ಹಣಕಾಸಿನ ಯೋಜನೆಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಆದರೆ ಜೂನ್ನಿಂದ ಆಗಸ್ಟ್ವರೆಗೆ ಎಚ್ಚರಿಕೆ ಅಗತ್ಯ, ತುರ್ತು ನಿರ್ಧಾರ ಬೇಡ. ಆರ್ಥಿಕ ಸ್ಥಿತಿ ಮತ್ತು ಧನಭಾಗ್ಯ. 2026ರಲ್ಲಿ ನಿಮ್ಮ ಧನಭಾಗ್ಯ ನಿಧಾನವಾಗಿ ಮೇಲಕ್ಕೆ ಹೋಗುತ್ತದೆ. ಫೆಬ್ರವರಿಯಿಂದಲೇ ಹಣದ ಚಲನವಲನ ಹೆಚ್ಚಾಗುತ್ತದೆ. ಹೊಸ ಆದಾಯದ ಮೂಲಗಳು ಬರುವುದು, ವಿಶೇಷವಾಗಿ ಮಹಿಳೆಯರಿಗೆ ಸೃಜನಾತ್ಮಕ ಕೆಲಸಗಳಲ್ಲಿ ಅವಕಾಶಗಳು ಬರುತ್ತವೆ. ಆದರೆ ಖರ್ಚುಗಳ ಮೇಲೂ ಗಮನ ಇರಲಿ. ಈ ವರ್ಷ ನೀವು ಹಣವನ್ನು ಕೇವಲ ಸಂಗ್ರಹಿಸುವುದಲ್ಲ, ಅದು ಹೇಗೆ ಉಪಯೋಗಿಸಬೇಕು ಎಂಬುದನ್ನು ಕಲಿಯುತ್ತೀರಿ. ಅಧಿಕಾಶ ಕರ್ಕ ರಾಶಿಯವರು 2026ರ ಮಧ್ಯದಲ್ಲಿ ಆಸ್ತಿ ಖರೀದಿ ಅಥವಾ ಹೂಡಿಕೆಯ ನಿರ್ಧಾರ ಮಾಡುತ್ತಾರೆ. ಆದರೆ ಗುರುಗ್ರಹದ ಚಲನೆಯಾಗುವ ಸಮಯದಲ್ಲಿ ಸೆಪ್ಟೆಂಬರ್ನಿಂದ ಅಕ್ಟೋಬರ್ವರೆಗೆ ಜಾಗ್ರತೆ ಅಗತ್ಯ. ಆರೋಗ್ಯ ಮತ್ತು ಮನಸ್ಸು. ನಿಮ್ಮ ಶಕ್ತಿಯ ಮೂಲವೇ ಚಂದ್ರ. ಅದಕ್ಕಾಗಿ ನಿಮ್ಮ ಮನಸ್ಸು ಶಾಂತವಾಗಿದ್ದರೆ ದೇಹ ಸಹ ಶಕ್ತಿಯಾಗಿರುತ್ತದೆ. 2026ರಲ್ಲಿ ನೀವು ಆಹಾರ ಪದ್ಧತಿ, ನಿದ್ರೆ ಮತ್ತು ವಿಶ್ರಾಂತಿಯಲ್ಲಿ ಹೊಸ ಶಿಸ್ತನ್ನು ತರಬೇಕಾಗಿದೆ. ಯೋಗ, ಪ್ರಾಣಾಯಾಮ ಮತ್ತು ಬೆಳಗಿನ ಬೆಳಕಿನಲ್ಲಿ ನಡೆಯುವುದು ಇವು ನಿಮ್ಮ ಆರೋಗ್ಯದ ಕೀಲಿ. ಅದಕ್ಕಿಂತ ಮುಖ್ಯ ಮನಸ್ಸಿನ ಶಾಂತಿ. ದೇವರ ಪ್ರಾರ್ಥನೆ, ಸಣ್ಣ ಧ್ಯಾನ ಅಥವಾ ದಿನಕ್ಕೊಂದು ಧನ್ಯವಾದ ಹೇಳುವ ಅಭ್ಯಾಸ ಇವು ನಿಮ್ಮೊಳಗಿನ ಒತ್ತಡವನ್ನು ಕಳೆಯುತ್ತವೆ. ಕುಟುಂಬ ಮತ್ತು ಗೃಹಸ್ಥ ಜೀವನ. ಕುಟುಂಬದ ವಿಷಯದಲ್ಲಿ 2026 ಅತ್ಯಂತ ಶಾಂತ ವರ್ಷ. ಕಳೆದ ವರ್ಷ ನಡೆದ ಅಸಮ್ಮತಿಯುಗಳು, ಅಂತರಗಳು ಈ ವರ್ಷ ನಿಧಾನವಾಗಿ ಕರಗುತ್ತವೆ. ಹಿರಿಯರ ಆಶೀರ್ವಾದ, ಮಕ್ಕಳ ಪ್ರೀತಿ ಮತ್ತು ಮನೆಯಲ್ಲಿ ಹೊಸ ಚೈತನ್ಯ ತುಂಬುತ್ತದೆ. ಕೆಲವರಿಗೆ ಹೊಸ ಮನೆ ಅಥವಾ ವಾಹನ ಖರೀದಿಯ ಸಾಧ್ಯತೆ ಇದೆ. ಹಿರಿಯರ ಆರೋಗ್ಯದ ಕಡೆ ಗಮನ ಕೊಡಿ, ಅವರ ಅನುಭವ ನಿಮ್ಮ ಬದುಕಿಗೆ ಮಾರ್ಗದರ್ಶಿಯಾಗುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಭಾಗ್ಯ. ಈ ವರ್ಷ ಕೇವಲ ಭೌತಿಕ ಸಾಧನೆಗೆಲ್ಲ ಅಲ್ಲ, ಇದು ಆತ್ಮದ ಬೆಳಕಿನ ವರ್ಷ. ಜುಲೈನ ನಂತರ ನಿಮ್ಮೊಳಗಿನ ಆಧ್ಯಾತ್ಮಿಕ ಬದಲಾವಣೆ ಪ್ರಾರಂಭವಾಗುತ್ತದೆ. ನೀವು ದೇವರ ಪ್ರಾರ್ಥನೆಗೆ ಹೆಚ್ಚು ಸಮಯ ಕೊಡುವಿರಿ, ಧಾರ್ಮಿಕ ಸ್ಥಳಗಳಿಗೆ ಹೋಗುವಿರಿ ಅಥವಾ ಹೊಸ ಧ್ಯಾನ ಪ್ರಕ್ರಿಯೆ ಆರಂಭಿಸಬಹುದು. ಈ ಬೆಳವಣಿಗೆ ನಿಮ್ಮ ಜೀವನಕ್ಕೆ ಶಾಂತಿ ತರಲಿದೆ. ಸ್ನೇಹಿತರೇ, ನೀವು ಈಗಾಗಲೇ ಕೇಳಿದ್ದೀರಿ 2026 ಕರ್ಕ ರಾಶಿಯವರ ಜೀವನದಲ್ಲಿ ಹೊಸ ಬೆಳಕಿನ ವರ್ಷ ಎಂದು. ಆದರೆ ನಾವೀಗ ಆ ಬೆಳಕಿನೊಳಗೆ ಪ್ರವೇಶಿಸೋಣ. ತಿಂಗಳ ತಿಂಗಳು ಹೇಗೆ ನಿಮ್ಮ ಜೀವನ ಬದಲಾಗಲಿದೆ ಎಂಬುದನ್ನು ನೋಡಿ.
ಜನವರಿ ಹೊಸ ಆರಂಭದ ಶಕ್ತಿ. ಜನವರಿ ತಿಂಗಳು ಕರ್ಕ ರಾಶಿಯವರಿಗೆ ಹೊಸ ಶಕ್ತಿ ನೀಡುವ ಸಮಯ. ಕಳೆದ ವರ್ಷದ ಕಳವಳ, ನಿದ್ರಾಹೀನತೆ ಅಥವಾ ಮನಸ್ಸಿನ ಗೊಂದಲ ಎಲ್ಲವೂ ನಿಧಾನವಾಗಿ ಮಾಯವಾಗುತ್ತವೆ. ಈ ತಿಂಗಳು ನಿಮ್ಮ ಮನಸ್ಸು ಹೊಸ ನಿರ್ಧಾರಕ್ಕೆ ಸಿದ್ಧವಾಗುತ್ತದೆ. ಕೇವಲ ಕೆಲಸದ ಬದಲಾವಣೆಯಲ್ಲ, ಇದು ಆತ್ಮದ ಬದಲಾವಣೆ. ಒಬ್ಬ ಕರ್ಕ ರಾಶಿಯ ಹುಡುಗ ರಮೇಶ್, ಅವನು ಕಳೆದ ವರ್ಷ ನಂಬಿಕೆಯು ಕಳೆದುಕೊಂಡಿದ್ದ. ಆದರೆ ಜನವರಿಯ ಮೊದಲ ವಾರದಲ್ಲಿ ಅವನಿಗೆ ಒಂದು ಹೊಸ ಪ್ರೇರಣೆ, ನಾನು ಮತ್ತೆ ಪ್ರಾರಂಭಿಸುತ್ತೇನೆ. ಈ ವಾಕ್ಯವೇ ಅವನ ಜೀವನವನ್ನು ತಿರುಗಿಸಿತು. ನೀವು ಕೇಳುತ್ತಿರುವವರು, ಇದು ಕೇವಲ ಕತೆ ಅಲ್ಲ, ಇದು ನಿಮ್ಮೊಳಗಿನ ಶಕ್ತಿ. ಫೆಬ್ರವರಿ ಹೃದಯದ ಕರೆಯ ಸಮಯ. ಫೆಬ್ರವರಿಯಲ್ಲಿ ಚಂದ್ರದೇವರು ನಿಮ್ಮ ಹೃದಯದ ಬಾಗಿಲು ತೆಗೆಯುತ್ತಾರೆ. ನೀವು ಪ್ರೀತಿಗೆ ತೆರೆದಿಡುತ್ತೀರಿ. ಯಾರಾದರೂ ನಿಮ್ಮ ಜೀವನಕ್ಕೆ ಹೊಸದಾಗಿ ಬರಬಹುದು ಅಥವಾ ಹಳೆಯ ಸಂಬಂಧದಲ್ಲಿ ಹೊಸ ಜೀವ ಬರುವುದು. ಪ್ರೀತಿ ಕೇವಲ ಇಬ್ಬರ ನಡುವೆ ಅಲ್ಲ, ಇದು ಜೀವನದ ಶಕ್ತಿ. ಆದರೆ ಈ ತಿಂಗಳಲ್ಲಿ ಭಾವನೆಗೆ ಮಿತಿ ಇರಲಿ. ಅತಿ ಹೆಚ್ಚು ಸಂವೇದನಾಶೀಲತೆ ಕಣ್ಣೀರನ್ನು ತರಬಹುದು. ಆದರೆ ಚಂದ್ರ ಹೇಳುವಂತೆ ಕಣ್ಣೀರು ಬೀಳುವಾಗಲೂ ಅದು ಶುದ್ಧತೆ ನೀಡುತ್ತದೆ. ಮಾರ್ಚ್ ಗುರುಗ್ರಹದ ಕಿರಣಗಳು. ಮಾರ್ಚ್ನಿಂದ ಗುರುಗ್ರಹದ ಆಶೀರ್ವಾದ ನೇರವಾಗಿ ನಿಮ್ಮ ಮೇಲೆ ಬೀಳುತ್ತದೆ. ಅದು ವೃತ್ತಿ, ಶಿಕ್ಷಣ ಹಾಗೂ ಹಣಕಾಸಿನ ವಿಷಯಗಳಲ್ಲಿ ಬೆಳವಣಿಗೆ ತರುತ್ತದೆ. ಹಳೆಯ ಯೋಜನೆಗಳು ಸಕಾರ್ಯಗೊಳ್ಳುತ್ತವೆ. ವಿದ್ಯಾರ್ಥಿಗಳಿಗೆ ಇದು ಉತ್ತಮ ಸಮಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಕಾಣಬಹುದು. ಒಬ್ಬ ಕರ್ಕ ರಾಶಿಯ ಯುವತಿ ತನ್ನ ಕನಸಿನ ಕಾಲೇಜಿಗೆ ಸೇರ್ಪಡೆಯಾದಾಗ ಹೇಳಿದಳು, ನಾನು ಇದು ಮಾಡಿದೆ ಏಕೆಂದರೆ ನಾನು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದೆ. ಹೌದು, ಈ ಮಾತೆ ಈ ವರ್ಷ ನಿಮ್ಮ ಮಂತ್ರವಾಗಲಿ. ಏಪ್ರಿಲ್ ಆತ್ಮವಿಶ್ವಾಸದ ಬೆಳಕು. ಈ ತಿಂಗಳು ಸೂರ್ಯನ ಪ್ರಭಾವ ನಿಮ್ಮ ಮನಸ್ಸಿನ ಮೇಲೆ ಬೀಳುತ್ತದೆ. ನೀವು ಹೆಚ್ಚು ಆತ್ಮವಿಶ್ವಾಸದಿಂದ ನಿರ್ಧಾರ ಮಾಡುತ್ತೀರಿ. ಹೊಸ ಯೋಜನೆಗಳು, ಹೊಸ ಕೆಲಸದ ಆಫರ್ಗಳು ಅಥವಾ ಹಳೆಯ ಕೆಲಸದ ಪ್ರೋತ್ಸಾಹ ಎಲ್ಲವೂ ಸಾಧ್ಯ. ಆದರೆ ಸ್ವಲ್ಪ ಎಚ್ಚರಿಕೆ, ಹೆಚ್ಚು ಅಹಂಕಾರ ಬೇಡ. ಯಾಕೆಂದರೆ ಚಂದ್ರ ಶಾಂತಿಯನ್ನು ಇಷ್ಟಪಡುತ್ತಾನೆ, ಘರ್ಷಣೆಯನ್ನು ಅಲ್ಲ. ಮೇ ಭಾವನೆಗಳ ಪರೀಕ್ಷೆ. ಮೇ ತಿಂಗಳು ಕರ್ಕ ರಾಶಿಯವರಿಗೆ ಒಂದು ಮನಸ್ಸಿನ ಪರೀಕ್ಷೆ. ಯಾರಾದರೂ ನಿಮಗೆ ನೋವು ಕೊಡಬಹುದು ಅಥವಾ ನಿಮ್ಮ ನಿರೀಕ್ಷೆಯಂತೆ ಘಟನೆಗಳು ನಡೆಯದಿರಬಹುದು. ಆದರೆ ಚಂದ್ರ ಹೇಳುತ್ತಾನೆ, ಹಿಂದಕ್ಕೆ ಹೋಗಬೇಡ, ಮುಂದೆ ನಡೆ. ಈ ತಿಂಗಳು ನಿಮ್ಮ ಆತ್ಮಬಲವನ್ನು ಪರೀಕ್ಷಿಸುತ್ತದೆ. ಒಬ್ಬ ಕರ್ಕ ರಾಶಿಯ ತಂದೆ ಉದ್ಯೋಗ ಕಳೆದುಕೊಂಡರೂ ತನ್ನ ಕುಟುಂಬದ ಮುಂದೆ ಶಾಂತವಾಗಿ ನಿಂತ. ಕಳೆದ ಒಂದು ತಿಂಗಳ ತಾಳ್ಮೆಯೇ ಅವನ ಯಶಸ್ಸಿಗೆ ದಾರಿ ಮಾಡಿತು. ಅದೇ ಪಾಶ್ ನಿಮಿಗೂ ತಾಳ್ಮೆ ಜಯ. ಜೂನ್ ಹೊಸ ಬೆಳಕು, ಹೊಸ ದಾರಿ. ಈ ತಿಂಗಳು ನಿಮ್ಮ ಜೀವನದ ತಿರುವು ಬಿಂದು. ಹಳೆಯ ಯೋಜನೆಗಳು ಫಲ ನೀಡುತ್ತವೆ. ಯಾರಾದರೂ ಕರ್ಕ ರಾಶಿಯವರು ಬಿಸಿನೆಸ್ನಲ್ಲಿ ಇದ್ದರೆ ಇದು ಹೊಸ ಗ್ರಾಹಕರ, ಹೊಸ ಒಪ್ಪಂದಗಳ ಸಮಯ. ಆದರೆ ಆಧ್ಯಾತ್ಮಿಕವಾಗಿ ಈ ತಿಂಗಳು ತುಂಬಾ ಬಲವಾಗಿರುತ್ತದೆ. ಮನಸ್ಸಿನ ಶಾಂತಿಯ ಅಗತ್ಯ ಹೆಚ್ಚು.
ಪ್ರಾರ್ಥನೆ, ಧ್ಯಾನ ಅಥವಾ ಬೆಳಗಿನ ಬೆಳಕಿನಲ್ಲಿ 10 ನಿಮಿಷ ನಿಶ್ಶಬ್ದ ಸಮಯ, ಇದು ನಿಮಗೆ ಒಳಗಿನ ಶಕ್ತಿ ನೀಡುತ್ತದೆ. ಜುಲೈ ಪ್ರೀತಿಯ ಪುನರ್ಜನ್ಮ. ಜುಲೈ ತಿಂಗಳು ಕರ್ಕ ರಾಶಿಯವರ ಪ್ರೀತಿಯ ಜೀವನಕ್ಕೆ ಅತ್ಯಂತ ವಿಶಿಷ್ಟ. ಪ್ರೀತಿಯಲ್ಲಿ ಹಳೆಯ ನೋವುಗಳಿದ್ದರೆ ಅವು ಈಗ ಕಣ್ಮರೆಯಾಗುತ್ತವೆ. ನಿಮ್ಮ ಜೀವನಕ್ಕೆ ಮತ್ತೆ ನಗು ಬರುತ್ತದೆ. ಮದುವೆಯಾದವರಿಗೂ ಇದು ಅತ್ಯಂತ ಹಿತಕರ. ಪರಸ್ಪರದ ಅರ್ಥ ಮಾಡಿಕೊಳ್ಳುವ ಶಕ್ತಿ ಹೆಚ್ಚುತ್ತದೆ. ಆಗಸ್ಟ್ ಪ್ರಯತ್ನ ಮತ್ತು ತಾಳ್ಮೆಯ ಸಮಯ. ಆಗಸ್ಟ್ನಲ್ಲಿ ಶನಿ ಮತ್ತು ಮಂಗಳ ಗ್ರಹಗಳ ಸಂಯೋಗದ ಪರಿಣಾಮದಿಂದ ಕೆಲವು ಅಡ್ಡಿ ಆತಂಕಗಳು ಬರುವ ಸಾಧ್ಯತೆ ಇದೆ. ಕೆಲವರು ಕೆಲಸದಲ್ಲಿ ಒತ್ತಡ ಅನುಭವಿಸಬಹುದು, ಕೆಲವರಿಗೆ ಹಣದ ವ್ಯವಹಾರದಲ್ಲಿ ತೊಂದರೆ, ಆದರೆ ಇದು ತಾತ್ಕಾಲಿಕ. ಈ ತಿಂಗಳು ನಿಮಗೆ ಶಕ್ತಿ ಕಲಿಸುತ್ತದೆ. ಯಾವುದೇ ಕಷ್ಟವೂ ಶಾಶ್ವತವಲ್ಲ ಎಂಬುದನ್ನು ನೆನಪಿಡಿ. ಸೆಪ್ಟೆಂಬರ್ ಚಂದ್ರದ ಆಶೀರ್ವಾದ. ಸೆಪ್ಟೆಂಬರ್ನಿಂದ ನಿಮ್ಮ ಜೀವನದಲ್ಲಿ ಚಂದ್ರನ ಪೂರ್ಣ ಪ್ರಭಾವ ಕಾಣುತ್ತದೆ. ಮನಸ್ಸಿನಲ್ಲಿ ಶಾಂತಿ, ಕುಟುಂಬದಲ್ಲಿ ಸಮತೋಲನ, ಹಣಕಾಸಿನಲ್ಲಿ ಸುಧಾರಣೆ. ಈ ಸಮಯದಲ್ಲಿ ನಿಮ್ಮ ಹೃದಯದಲ್ಲಿ ಆಳವಾದ ಕೃತಜ್ಞತೆ ಮೂಡುತ್ತದೆ. ನೀವು ಕಳೆದ 2 ವರ್ಷಗಳಲ್ಲಿ ಎದುರಿಸಿದ ಎಲ್ಲ ಕಷ್ಟಗಳಿಗೂ ಈಗ ಫಲ ಸಿಗುತ್ತದೆ. ಅಕ್ಟೋಬರ್ ಯಶಸ್ಸಿನ ಕಿರಣಗಳು. ಅಕ್ಟೋಬರ್ನಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಬದಲಾವಣೆ ಸಂಭವಿಸಬಹುದು. ಹೊಸ ಹುದ್ದೆ, ಹೊಸ ವೇತನ ಅಥವಾ ಹೊಸ ಯೋಜನೆಗಳ ಪ್ರಾರಂಭ. ಒಬ್ಬ ಕರ್ಕ ರಾಶಿಯ ಮಹಿಳೆ ತನ್ನ ಸಣ್ಣ ಅಂಗಡಿ ದೊಡ್ಡ ಬ್ರಾಂಡ್ ಆಗುವ ಕನಸು ಕಾಣುತ್ತಿದ್ದಳು. ಈ ತಿಂಗಳಲ್ಲಿ ಅವಳ ಕನಸು ನಿಜವಾಯಿತು. ಈ ರೀತಿಯ ಅದೃಷ್ಟ ನಿಮಗೂ ಸಾಧ್ಯ, ಪ್ರಯತ್ನ ನಿಲ್ಲಿಸಬೇಡಿ. ನವೆಂಬರ್ ಶಾಂತಿಯ ಹಾದಿ. ನವೆಂಬರ್ನಲ್ಲಿ ಶನಿ ಮೃದು ಪ್ರಭಾವ ತೋರಿಸುವುದರಿಂದ ಮನಸ್ಸಿನಲ್ಲಿ ತಾಳ್ಮೆ ಬರುತ್ತದೆ. ಸಂಬಂಧಗಳಲ್ಲಿ ಸಮಾಧಾನ ಹೆಚ್ಚುತ್ತದೆ. ಆರೋಗ್ಯದ ವಿಷಯದಲ್ಲಿ ಯೋಗ, ಧ್ಯಾನ ಅಥವಾ ಪ್ರಾರ್ಥನೆ ಹೆಚ್ಚು ಫಲಕಾರಿ. ಈ ತಿಂಗಳಲ್ಲಿ ಹಿರಿಯರ ಆಶೀರ್ವಾದ ಅತ್ಯಂತ ಮುಖ್ಯ. ಡಿಸೆಂಬರ್ ಜೀವನದ ನವಚಂದ್ರ. ಈ ವರ್ಷ ಕೊನೆಗೊಳ್ಳುವಾಗ ನೀವು ಹೊಸ ವ್ಯಕ್ತಿಯಾಗಿ ರೂಪುಗೊಂಡಿರುತ್ತೀರಿ. ಮನಸ್ಸಿನಲ್ಲಿ ಶಾಂತಿ, ಮುಖದಲ್ಲಿ ನಗು, ಹೃದಯದಲ್ಲಿ ಕೃತಜ್ಞತೆ. 2026 ನಿಮಗೆ ಕಲಿಸಿದ ಪಾಠ, ನೋವು ಕೂಡ ಒಂದು ಆಶೀರ್ವಾದ ಎಂದು. ಸ್ನೇಹಿತರೆ, ನಾವು ಈಗ ಚಂದ್ರನ ಆಶೀರ್ವಾದದಿಂದ ತುಂಬಿದ 2026ರ ಅಂತಿಮ ಅಧ್ಯಾಯದಲ್ಲಿ ನಿಂತಿದ್ದೇವೆ. ಈ ವರ್ಷ ನಿಮಗೆ ಏನು ಕಲಿಸಿದೆ? ಜೀವನ ಕಷ್ಟವಾದರೂ ನಗು ಕಳೆದುಕೊಳ್ಳಬಾರದು, ಅದು ಕರ್ಕ ರಾಶಿಯವರ ಅಸಲಿ ಬಲ. ಮನಸ್ಸಿನ ಅಲೆಗಳು, ಒಳಗಿನ ಯುದ್ಧ ಮತ್ತು ಶಾಂತಿ. ಕರ್ಕ ರಾಶಿಯವರು ಚಂದ್ರನಿಂದ ಆಳಲ್ಪಡುವವರು. ಚಂದ್ರನಂತೆ ನಿಮ್ಮ ಮನಸ್ಸು ಒಂದೇ ದಿನ ಬದಲಾಯಿಸುತ್ತದೆ. ಇಂದು ಸಂತೋಷ, ನಾಳೆ ಕಳವಳ. ಆದರೆ ಈ ಬದಲಾವಣೆ ನಿಮ್ಮ ಶಾಪವಲ್ಲ, ಅದು ನಿಮ್ಮ ಆಧ್ಯಾತ್ಮಿಕ ಬಲ. ಒಬ್ಬ ಕರ್ಕ ರಾಶಿಯ ಸ್ತ್ರೀ ಅನುರಾಧ, ಅವಳು ದಿನವಿಡೀ ಇತರ ನೋವನ್ನು ನೋಡುತ್ತಾ ನಗುತ್ತಿದ್ದಳು. ಆದರೆ ರಾತ್ರಿ ತನ್ನ ಕೋಣೆಯಲ್ಲಿ ಕಣ್ಣೀರು ಸುರಿಸುತ್ತಿದ್ದಳು. ಒಂದು ದಿನ ಆಕೆ ಅರಿತುಕೊಂಡಳು, ನಾನು ಅಳುವುದು ದುರ್ಬಲತೆಯಲ್ಲ, ಅದು ನನ್ನ ಹೃದಯದ ಸತ್ಯ. ಈ ಅರಿವು ಆಕೆಯ ಜೀವನ ಬದಲಾಯಿಸಿತು. ಇದೇ ಪಾಠ ಎಲ್ಲ ಕರ್ಕ ರಾಶಿಯವರಿಗೂ, ನಿಮ್ಮ ಭಾವನೆಗಳೇ ನಿಮ್ಮ ಶಕ್ತಿ.
ಜೀವನದ ಪಾಠ: ಬಿಡುವುದೇ ನಿಜವಾದ ಬೆಳವಣಿಗೆ. 2026 ನಿಮಗೆ ಒಂದು ಮುಖ್ಯ ಪಾಠ ಕಲಿಸುತ್ತದೆ. ಎಲ್ಲಾ ಸಂಬಂಧಗಳು ಶಾಶ್ವತವಲ್ಲ, ಆದರೆ ಪ್ರೀತಿ ಶಾಶ್ವತ. ಯಾರಾದರೂ ನಿಮ್ಮ ಜೀವನದಿಂದ ಹೊರಟರೂ ಅವರ ನೆನಪುಗಳು ನಿಮ್ಮ ಆತ್ಮದ ಭಾಗವಾಗುತ್ತವೆ. ಈ ವರ್ಷ ಕೆಲವರ ಜೀವನದಲ್ಲಿ ಹಳೆಯ ಸ್ನೇಹಗಳು ಮುರಿಯಬಹುದು, ಆದರೆ ಹೊಸ ಆತ್ಮಸಖರು ಬರುತ್ತಾರೆ. ನೀವು ಕಳೆದುಕೊಳ್ಳುವುದು ವಾಸ್ತವವಾಗಿ ಬದಲಾವಣೆಯ ಆಹ್ವಾನ. ಚಂದ್ರ ಹೇಳುತ್ತಾನೆ, ನೀನು ಬಿಡು, ನಾನು ನಿನ್ನನ್ನು ಬೆಳಗಿಸುತ್ತೇನೆ. ಹೀಗಾಗಿ ಹಳೆಯ ನೋವನ್ನು, ಕಳೆದುಕೊಂಡ ಕನಸುಗಳನ್ನು ಮಿಡಕಬೇಡಿ. ಅವು ನಿಮ್ಮ ಬೆಳಕಿಗೆ ದಾರಿ ಮಾಡುತ್ತಿವೆ. ವೃತ್ತಿ ಮತ್ತು ಆರ್ಥಿಕ ಬೆಳವಣಿಗೆ, ಶನಿ ಮತ್ತು ಗುರುದ ಕೃಪೆ. 2026ರ ಮಧ್ಯದಿಂದ ಶನಿಗ್ರಹ ಮತ್ತು ಗುರುಗ್ರಹ ಎರಡು ನಿಮ್ಮ 7ನೇ ಮತ್ತು 10ನೇ ಭಾವಗಳನ್ನು ಪ್ರಭಾವಿಸುತ್ತವೆ. ಅದು ಕೆಲಸದ ಸ್ಥಿರತೆ, ಹೊಸ ಅವಕಾಶಗಳು ಮತ್ತು ಹಣಕಾಸಿನ ಭದ್ರತೆಯನ್ನು ತರುತ್ತದೆ. ಕೆಲವರು ತಮ್ಮದೇ ಉದ್ಯಮ ಪ್ರಾರಂಭಿಸಬಹುದು. ಅಲ್ಲಿ ಪ್ರಾರಂಭದಲ್ಲಿ ಭಯ ಇರಬಹುದು, ಆದರೆ ಚಂದ್ರ ನಿಮ್ಮ ಮನಸ್ಸಿನಲ್ಲಿ ವಿಶ್ವಾಸ ಬೀಜ ಬಿತ್ತುತ್ತಾನೆ. ಒಬ್ಬ ಕರ್ಕ ರಾಶಿಯ ಯುವಕ ಶ್ರವಣ ತನ್ನ ಸಣ್ಣ ಹೋಟೆಲ್ ಪ್ರಾರಂಭಿಸಿದ. ಆದರೆ ಪ್ರಾರಂಭದಲ್ಲಿ ಗ್ರಾಹಕರು ಬರಲಿಲ್ಲ. ಆದರೂ ಅವನು ಪ್ರತಿದಿನ ಬೆಳಗ್ಗೆ ತನ್ನ ಹೋಟೆಲ್ ಮುಂದೆ ದೀಪ ಹಚ್ಚುತ್ತಿದ್ದ. 3 ತಿಂಗಳ ನಂತರ ಸಾಲು ಸಾಲು ಜನರು ಬಂದರು. ಅವನು ಹೇಳಿದ ಮಾತು, ನಾನು ಕೆಲಸ ಮಾಡಿದೆ, ಉಳಿದುದನ್ನು ದೇವರು ನೋಡಿದ. ಇದೇ ನಿಮ್ಮ ಜೀವನಕ್ಕೂ ಅನ್ವಯಿಸುತ್ತದೆ. ಪ್ರಯತ್ನ ನಿಮ್ಮದು, ಫಲ ದೇವರದು. ಪ್ರೀತಿ ಮತ್ತು ಸಂಬಂಧಗಳು, ಚಂದ್ರನ ಹೃದಯದ ಶಬ್ದ. ಕರ್ಕ ರಾಶಿಯವರು ಪ್ರೀತಿಯಲ್ಲಿ ಅತ್ಯಂತ ಪ್ರಾಮಾಣಿಕರು. 2026ರಲ್ಲಿ ನಿಮಗೆ ನಿಜವಾದ ಪ್ರೀತಿ ದೊರಕಬಹುದು. ಅದು ಕೇವಲ ಮಾತುಗಳಲ್ಲ, ಆತ್ಮದ ಸಂಪರ್ಕ. ಹಳೆಯ ನೋವುಗಳು ನಿಧಾನವಾಗಿ ಮಾಯವಾಗುತ್ತವೆ. ಪ್ರೀತಿಯಲ್ಲಿರುವವರು ಹೊಸ ಹಾದಿ ಕಾಣುತ್ತಾರೆ. ಮದುವೆಯಾದವರು ಪರಸ್ಪರದ ಬಲವನ್ನು ಅರಿಯುತ್ತಾರೆ. ನೀವು ಯಾರಾದರೂ ಪ್ರೀತಿಸುತ್ತಿದ್ದರೆ ಈ ವರ್ಷ ನಿಮ್ಮ ಹೃದಯದ ಮಾತು ಹೇಳಿ. ಚಂದ್ರ ನಿಮಗೆ ಧೈರ್ಯ ನೀಡುತ್ತಾನೆ. ಗುರುಗ್ರಹದ ಆಶೀರ್ವಾದದಿಂದ ಭಾಗ್ಯ ನಕ್ಷತ್ರ ಪ್ರಬಲವಾಗುತ್ತದೆ. ಹಳೆಯ ಸಾಲಗಳು ಮುಕ್ತಗೊಳ್ಳುತ್ತವೆ, ಹೊಸ ಉಳಿತಾಯ ಪ್ರಾರಂಭವಾಗುತ್ತದೆ. ಅದು ಕೇವಲ ಹಣವಲ್ಲ, ಅದು ನೆಮ್ಮದಿಯ ಸಂಪತ್ತು. ಜೀವನದ ಅಂತಿಮ ಪಾಠ, ಚಂದ್ರನ ಕರುಣೆ. 2026 ನಿಮಗೆ ಕಲಿಸುವ ಅತ್ಯಂತ ಸುಂದರ ಪಾಠ: ನಿಜವಾದ ಬಲ ಅಳುವಲ್ಲಿ ಇದೆ, ನಗು ಕಾಪಾಡುವಲ್ಲಿ ಅಲ್ಲ. ನೀವು ಅಳುವಾಗಲೂ ದೇವರು ನಿಮ್ಮ ಹತ್ತಿರ ನಿಂತಿರುತ್ತಾನೆ. ಅವನು ಹೇಳುತ್ತಾನೆ, ನಿನ್ನ ಹೃದಯವೇ ನನ್ನ ದೇವಾಲಯ. ಹೀಗಾಗಿ ಈ ವರ್ಷ ಅಂತ್ಯಗೊಳ್ಳುವಾಗ ಒಮ್ಮೆ ಆಕಾಶದ ಕಡೆ ನೋಡಿ ಚಂದ್ರನಿಗೆ ಹೇಳಿ, ನನಗೆ ತೋರಿಸಿದ ಬೆಳಕಿಗೆ ಧನ್ಯವಾದ. ಸ್ನೇಹಿತರೇ, ನೀವು ಕೇಳಿದ ಈ ಕರ್ಕ ರಾಶಿಯ 2026ರ ಸಂಪೂರ್ಣ ಭವಿಷ್ಯ ನಿಮ್ಮ ಜೀವನದ ಬೆಳಕು ತರಲಿ. ನಿಮ್ಮ ಮನಸ್ಸು ಶಾಂತವಾಗಿರಲಿ, ಕುಟುಂಬದಲ್ಲಿ ಪ್ರೀತಿ ಹರಡಲಿ ಮತ್ತು ನಿಮ್ಮ ಕನಸುಗಳು ನಿಜವಾಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿ ಮತ್ತು Rashi Rahasya ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಇಲ್ಲಿ ಪ್ರತಿ ರಾಶಿಯ ಕಥೆಯು ನಿಮ್ಮ ಜೀವನದ ಪ್ರತಿಬಿಂಬವೇ. ಮತ್ತು ವಿವರಣೆಯಲ್ಲಿ ನೀಡಿರುವ ಮೂನ್ ಸ್ಟೋನ್ ಕ್ರಿಸ್ಟಲ್ ಲಿಂಕ್ ನೋಡಿ. ಅದು ಚಂದ್ರನ ಶಕ್ತಿಯನ್ನು ನಿಮ್ಮ ಜೀವನಕ್ಕೆ ತರುತ್ತದೆ. ಪ್ರೀತಿ, ಶಾಂತಿ ಮತ್ತು ಭಾಗ್ಯ ನಿಮ್ಮೊಂದಿಗೆ ಇರಲಿ.